ಬ್ರಹ್ಮಶ್ರೀ ನಾರಾಯಣ ಗುರುನ ಆಶೀರ್ವಾದ ತಂದು ಇನಿ ಬಾರಿ ಎಂಕ್ಲೆಗ್ ಖುಷಿದ ವಿಷಯ. ಎಂಕಲ ಒಂಜಿ ಸಮುದಾಯ ಭವನ್ ಒಂಜಿ ಇನಿ ಆಯ್ತಾ ಕೋಡ ವಾಸ್ತು ಪೂಜೆ ಆಯ್ತಂದು ಇನಿ ಸತ್ಯನಾರಾಯಣ ಪೂಜಾ ಮಲ್ತದು, ಗಣ ಹೋಮ ಮಲ್ತದು. ಇತ್ತೆ ಸಭಾ ಕಾರ್ಯಕ್ರಮ ಉಂಡು, ಬೊಕ್ಕ ಅನ್ನದಾನ ಉಂಡು. ಮಸ್ತ್ ಜನ ಬೈದೆರ್ ಕೋಡೆ ರಾತ್ರಿ ದಿಂಚಿ. ಇತ್ತೆಲ್ಲ ಒಂಜಿ 300 ಹೆಚ್ಚ ಜನ ಉಲ್ಲೆರ್. ಬಾರಿ ಖುಷಿ ಆಪುಂಡು ಪಂಡ ಒಂದೊಂಜಿ ಪ್ರಾಜೆಕ್ಟ್ ಸ್ಟಾರ್ಟ್ ಆತನ್ 2006 ದಿಂಚಿ ಇನಿ ಐಕ್ ಒಂಜಿ ಎಡ್ಡೆ ಕಂ ಕಂ ಒಂಜಿ 95% ಕಂಪ್ಲೀಟ್ ಆದ್ ಇನಿ ಎಂಕುಲು ಐತ ಪೂಜೆ ಮಲ್ತೊಂದುಲ್ಲ. ಐತ ಮೇನ್ ಓಪನಿಂಗ್ ಸೆರೆಮನಿ 9 ಜೂನುಗು ಅವು ನೆಟನೆ ನವಿ ಮುಂಬೈದು ಎಕ್ಸಿಬಿಷನ್ ಹಾಲುದು ಮಲ್ತೊಂದುಲ್ಲ. ಅವು ಉದ್ಘಾಟನೆ ಓಪನಿಂಗ್ ಸೆರೆಮನಿ ಒಂಜಿ ಎಡ್ಡೆ ಪ್ರೋಗ್ರಾಮ್, ಒಂದು ಎಲ್ಲೆ ಕೆಪಾಸಿಟಿ. ಐಕೆ ಎಂಕುಲು ಹೆಚ್ಚ ಜನನಕ್ಲೆನ್ ನೆಟರನೆ ಲೋಕಲ್ ನವಿ ಮುಂಬೈದಲ್ಲಿ ಇದ ಅವ್ಲು ಪ್ರೋಗ್ರಾಮ್ ಎಂಕುಲು ಒಂಜಿ ಎಡ್ಡೆ ಮಟ್ಟದ ಪೂರ ಸಮಾಜದ ವ್ಯಕ್ತಿನಕ್ಲೆನ್ ಲೆತ್ತದು, ಗಣ್ಯರನಕ್ಲೆನ್ ಲೆಕ್ಕದು, ವೆಲ್ ವಿಷರ್ನಕ್ಲೆನ್ ಲೆತ್ತದು ಪೂರ ಪ್ರೋಗ್ರಾಮ್ ಮಲ್ಪೆರ ಉಂಡು. ಒಂದು ಬಾರಿ ಖುಷಿ ಆಪುಂಡು ಎಂಕ್ ಪಂಡ ಪರ್ಸ್ನಲಿ ಒಂದು ಪ್ರಾಜೆಕ್ಟ್ ಯಾನ್ ವೈಸ್ ಪ್ರೆಸಿಡೆಂಟ್ ಆನಾಗ ಎಂಕ್ ಒಂದು ಪ್ರಾಜೆಕ್ಟ್ ಪಂದಿತ್ತೆರ್ ತೂಯೆರೆ. ಅಪಗ ಒಂದು ಸ್ಟ್ರಕ್ಚರ್ ಕಂಪ್ಲೀಟ್ ಆದಿತ್ತು ಒಂಜಿ ರಡ್ಡ್ ಒಂಜಿ ಒಂಜರೆ ಮಾಲ್ಗೆದ. ಬೊಕ್ಕ ಐತ ಬೊಕ್ಕ ಚೂರು ಕರೋನಾದ ಒಂಜಿ ಉಂತುಂಡು ಒಂಜಿ 2 ವರ್ಷ. ಬಕ್ಕಲ ಖುಷಿ ಆಪುಂಡು ಎಂಕುಲು ನೆಟ್ಟದನೆ ಡೊನೇಷನ್ದು ಎಂಕುಲ್ ವೆಲ್ ವಿಷರ್ ಡೋನರ್ ಒಂಜೊಂಜಿ ಇಟ್ಟಿಗೆ ದ ಒಂಜಿ ಎಲ್ಲೆಲ್ಲ ಮಟ್ಟದೆಲ್ಲ ಪೇಮೆಂಟ್ ದೆತ್ತೊಂದು ಮಲ್ಲ ಅಮೌಂಟ್ಲ ಡೋನರ್ ನಕುಲು ಕೊಡ್ತೇರು ಮಲ್ತದು ಸಮುದಾಯ ಭವನ್ಗೆ ಎಂಕುಲು ಕಲೆಕ್ಷನ್ ಮಲ್ತ ಐತನೆ ಖರ್ಚಿದೆ ಹೆಚ್ಚದ ಹೆಚ್ಚ ಎಂಕುಲೊಂದು ಸಮುದಾಯ ಭವನ್ ಮಲ್ತದ. ಭಾರಿ ಖುಷಿ ಆಪುಂಡು. ಗುರು ಮಂದಿರ ಎಲ್ಲ ನೆಟೆ ಉಂಡು. ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರ ಎಂಕುಲ್ ಮಿತ್ ಟಾಪ್ ಫ್ಲೋರ್ದು ಆಯ್ತಾ ನಿಕುಲ್ ಎಲಿವಿಷನ್ದು ತೂದು ಉಪ್ಪೋಡು ಅವ್ಲು ದಿಯ ಮಲ್ತದ. ಒಂದು ಒಂದು ಪೂರ ನಮ್ಮ ಬ್ರಹ್ಮಶ್ರೀ ಶ್ರೀ ನಾರಾಯಣ ಗುರುವಿನ ತತ್ವದ ಲೆಕ್ಕ ಪೂರ ಒಂಜಿ ಜಾತಿ ಒಂಜೇ ದೇವರ್ ಆರ್ನ ನೆತ್ತ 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 ಯಾನ್ಲ ಪೋಂದುಲ್ಲೆ. ಎಂಕುಲ್ಲ ಈ ಕಮಿಟಿ ಬಾರಿ ಎಂಕಲ್ಲ ಕಮಿಟಿ ಸೆಂಟ್ರಲ್ ಕಮಿಟಿ ಒಂದು ಸಮುದಾಯ ಒಂದು ಪಂಡ ಎಡ್ಡೆ ಒಂದು ಎನ್ನ ನೆತ್ತೆ ನೆಟದ ಸೆಂಟ್ರಲ್ ಇನ್ಚಾರ್ಜ್ಲ ಯಾನ್ ಇತ್ತೆ ಪಂಡ ನೆಟದ ಪೂರ ಟೋಟಲಿ ಇಂಟೀರಿಯರ್ದ ಕೆಲಸ ಎಕ್ಸ್ಟರ್ನಲ್ದ ಕೆಲಸ ಬಕ್ಕ ಎಂಕ ತೂವೊಡಾಂಡ್ ಅವೇನು ಎಡ್ಡೆ ಮತ್ತದು ಆ್ಯಂಡ್ ಅವೇನು ಕಮ್ಮಿ ಬಜೆಟ್ದು ಒಂದು ಇಜಿನ ಒಂದು ಒಂದು ಒಂಜಿ ಮಲ್ಲ ಬಜೆಟ್ ಆಯರ್ ಎತ್ತುಂಡು ಅವೇನು ಬಾರಿ ಕಮ್ಮಿದು ಕಮ್ಮಿ ಸೂಕ್ಷ್ಮದ ಲೆಕ್ಕ ಲ್ಯಾಕದು ನಿಕುಲು ತೂಯಾರಿತ್ತೆ ಪಿದಾಯ್ದೆಲ್ಲ ತೂತ ರಾತ್ರಿಗೆ ಉಲಾಯ್ದೆಲ್ಲ ತೂಯರ್ ಬಾರಿ ಎಡ್ಡೆ ಕ್ವಾಲಿಟಿದ ಮೆಟೀರಿಯಲ್ ಪೂರ ವಾಪರ್ದು ಒಂದು ಸಮುದಾಯ ಭವನ್ಗೆ ಎಂಕುಲು ಕೆಲಸ ಮಲ್ತದ. ಬಾರಿ ಖುಷಿ ಆಪುನು ಎಂಕುಲು ಕೆಲಸ ಮಲ್ತಿದಿನ ಅವು ಮಸ್ತ್ ಜನ ಆಯ್ತಾ ಒಂದು ಕೆಲಸಗ್ ಎಡ್ಡೆ ಪಂಡೇರು ಮಲ್ತಿದಿನ. ನೆಕ್ ಕುಡಂಜಿ ಫ್ಲೋರ್ದ ಪರ್ಮಿಷನ್ ಇತ್ತಂದು ಅವು ಎಂಕುಲು ಸಾಧಾರಣದ ಮತ್ತದು ಇತ್ತೆ ಮಲ್ತೊಂದಿಜ್ಜ ಐತೆ ಟೆಕ್ನಿಕಲ್ ಇಶ್ಯೂಸ್ ಉಂಡು. ಬಾಕಿ ಇನಿ ಬಾರಿ ಖುಷಿ ಅಂಡ್ ಮಸ್ತ್ ಜನ ಬೈದೇರು ನಿಕುಲ್ಲ ಉಲ್ಲ ಟಿವಿ ಚಾನೆಲ್ಸ್ ನಕುಲ್ ವ್ಯೂವರ್ಸ್ ನಕುಲ್ ಜೋ ಒಂದು ಟಿವಿ ಚಾನೆಲ್ ತೂವೊಂದು ಉಲ್ಲೇರು ಅಕ್ಲೆಗೆ ಯಾನ್ ಅವೇ ಪನ್ಪಿನಿ ಬಿಲ್ಲವ ಅಸೋಸಿಯೇಷನ್ ಬಾರಿ ಸ್ಟ್ರಾಂಗ್ ಕಮಿಟಿದ ಅಂಡರ್ ಉಂಡು ಎಡ್ಡೆ ಕೆಲಸ ಮಲ್ತೊಂದುಲ್ಲ. ಎಂಕುಲು ಲಾಸ್ಟ್ ಎನ್ನ ನೇತೃತ್ವದ ಒಂಜಿ 3 ವರ್ಷ ಮಸ್ತ್ ಬೇತೆ ಬೇತೆ ಎಂಕುಲು ಓಲ ಓಲ ಫೀಲ್ಡ್ದು ಎಜುಕೇಷನ್ದು ಉಪ್ಪಾಡು, ಕಲ್ಚರಲ್ ಉಪ್ಪಾಡು, ಧಾರ್ಮಿಕ ಉಪ್ಪಾಡು, ಒಯ್ತಿಲ ಪಿರಾವ್ ಜಾಗ ಈವನ್ ವಿಡೋ ಪೆನ್ಷನ್ ಉಪ್ಪಾಡು, ಪಂಡ ಕಂಡನ ದಾಂತಿನ ಲೇಡೀಸ್ ನಕ್ಲೆಗ್ ಎಂಕುಲು ವಿಡೋ ಪೆನ್ಷನ್ ಕೊರ್ದು ಪೂರ ಮಟ್ಟದ ಮಲ್ತೊಂದುಲ್ಲ. ನನಲ ಅಂಚನೆ ಮಲ್ಪುನ ಎನ್ನ ಒಂದು ನವಿ ಮುಂಬೈದ ಲೋಕಲ್ ಆಫೀಸ್ದ ವಿ.ಕೆ. ರಮೇಶನ್ನೇ ಬಕ್ಕ ಪೂರ ಟೀಮ್, ಹರೀಶ್ ಉಲ್ಲೇರು, ಎಡ್ಡೆ ಗಂಗಾಧರ್ ಉಲ್ಲೇರು, ವಿಶ್ವನಾಥ್ ಉಲ್ಲೇರು, ಶಿವರಾಮ್ ಉಲ್ಲೇರು, ಪಾಲನ್ ಉಲ್ಲೇರು. ನೆತ್ತ ಇಂಟೀರಿಯರ್ ಕೆಲಸ ಮಲ್ಪುನಾಗ ಎಂಕ್ ಸುಭಾಷ್ ಪಾಲನ್ ಎಡ್ಡೆ ಸಪೋರ್ಟ್ ಮಲ್ತಿದ್ದೇರು. ಆರ್ಕಿಟೆಕ್ಟ್ ಅನಾಮಿಕಾ ಮೇಡಮ್ಲ ಬಾರಿ ಎಡ್ಡೆ ಕೆಲಸ ಮಲ್ತಿದ್ದೇರು. ಅವು ಬಾರಿ ಒಂದು ಪೂರ ಜನ ಎಂಕ್ ಸಪೋರ್ಟ್ ಮಲ್ತೇರ್ ಪಂದು ಒಂದು ಎಡ್ಡೆ ನೆತ್ತ ಸಮುದಾಯ ಭವನದ ಒಂಜಿ ಎಡ್ಡೆ ಆರ್ಕಿಟೆಕ್ಚರ್ ರೂಪ ಬೈದನ್ ಪಂದು. Best wishes, all the best, thank you very much.
Shivagiri ಶಿಖರಾಗ್ರದಿವ್ಯ ಪದ್ಮಾಸನಸ್ಥಂ ವರದಮಭಯಸ್ಥಂ ಪಾಪವಿಧ್ವಂಸಪಾದಂ ಸುಜನನಿಕರಸೇವಿಂ ಚಾರು ಕಾರುಣ್ಯನೇತ್ರಂ ಕಲಿಕಲುಷ ವಿನಾಶಕಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ. ಭಗವದ್ಭಕ್ತರಡ ಬಾರಿ ಕೆಲವು ಸಮಯದ ಸ್ವಪ್ನ ಎಂಕಲ್ನ ಕಣ ಇನಿ ಸಾಧಾರಣ ಮಟ್ಟಿಗೆ ಆಂಡನ್ ಪಂಡ್ರೆ ಬಾರಿ ಸಂತೋಷ ಆಪುಂಡು. ದೇಪನ್ನಾಗ ಮಸ್ತ್ ಬಂಗ ಬರೋಡಾಂಡು ನೆಕ್ಕು ಬೋಡಾದು ಈ ಸಮುದಾಯ ಭವನ ಪನ್ಪಿನ ಜಯಸುವರ್ಣರ್ನ ಒಂಜಿ ಸ್ವಪ್ನ ಇತ್ತಿನ ಅರೆಗ್ಲ ಕನಸು ಇತ್ತುಂಡು, ಮನಸ್ಸುಡು ಬಾರಿ ಒಂಜಿ ಸಂತೋಷ ಇತ್ತುಂಡು ಬೇಗ ಆವೊಡು ಪನ್ಪಿನ. ಆಂಡ ವಾ ಟೈಮುಡು ಎರಡ ಎಂಚ ಆವೊಡು ಪನ್ಪಿಂಚಿತ್ತಿನ ವಿಚಾರ ಆ ದೇವರಿಗೂ ಗೊತ್ತು. ದಾದನ ಆ ಗುರುದೇವರ್ನ ಒಂಜಿ ನಿರ್ದಾಸರ ಮಸ್ತ್ ಪಿರಪೊಂಡಲ ಕೋಡೆದ ದಿನಟು ಒಂಜಿ ಪೂಜೆ ಪುನಸ್ಕಾರ ಮತ್ತು ಜನಕ್ಲೆನ ತೂನಗ ಬಾರಿ ಸಂತೋಷ ಆಂಡ್, ಖುಷಿ ಆಪುಂಡು. ಅಂಚನೆ ಇನ್ನಿತ ಜನಸಂಖ್ಯೆಲ ಬಾರಿ ಒಂಜಿ ಪೊರ್ಲುದ ಜನಸಂಖ್ಯೆ ಬರೊಂದುಲ್ಲೆರ್. ಮಾತೆರೆಗ್ಲ ಮನಸ್ಸುಡುಂಡು ನವಿ ಮುಂಬೈದ ಸಮುದಾಯ ಭವನ ಒಂಜಿ ಎಡ್ಡೆ ರೀತಿಡ್ ಆಂಡ್ ಅವು ಅವೇನು ಮಾತ ನಮ್ಮ ತೂವೊಡು ಪನ್ಪಿನ ಒಂಜಿ ಇಚ್ಛೆ ಪ್ರತಿ ಒರಿಯಗ್ಲ ಉಂಡು. ಈ ಜಾಗಡ್ ಮಸ್ತ್ ನಮ್ಮ ಬಂಗಬತ್ತ ಪ್ರತಿಯೊಂಜಿ ವಿಚಾರಡ್ಲ ಮಸ್ತ್ ಸಮಯ ಪೋಂಡು ಒಂದು ಆಯ್ನಾತ್ ಬೇಗ ಆವಡುತ್ತುಂಡು. ಜಯಸುವರ್ಣನ ಆ ಸಮಯಡು ಆವಡುತ್ತುಂಡು. ದಾದನ ಒಂಜಿ ಕಾರಣಾಂತರುಡು ಮತ್ತು ಅವೇ ಪನ್ಲೆಕ್ಕ ಎರಡ ಯಾಪ ಎಂಚ ಆವಡು ಆ ಪ್ರಕಾರ ಆವೊಂದುಂಡು. ದೇವರಡ ನಮ್ಮ ನಟ್ಟಗ ನನ್ನ ಮಿತ್ತುಗಳ ಮಸ್ತ್ ಕೆಲಸ ಆವರೆಂಡು ಎಡ್ಡೆ ರೀತಿಡ್ ಆವಡು ಪಂಡದು ದೇವರಡ ನಮ್ಮ ಪ್ರಾರ್ಥನೆ ಮಲ್ಪನ್ಗ. ನಮಸ್ಕಾರ.
ಬ್ರಹ್ಮಶ್ರೀ ನಾರಾಯಣ ಗುರುನ ಪಾದ ಪತ್ತೊಂದು ಕೋಟಿ ಚೆನ್ನೈರ್ ಅವಳಿ ವೀರರನ್ನ ನೆನೆತೊಂದು ಇನ್ನಿತ ದಿನ ನವಿ ಮುಂಬೈ ಬಿಲ್ಲವರೆಗೆ ಒಂಜಿ ಮಹತ್ವದ ದಿನ. ಅಕಲ್ ನಮ್ಮ ಮಾತೆರ್ನಲ ಬಿಲ್ಲವೆರ್ನ ಕನಸಿನ ಕೂಸು ಪನ್ಪಿನಂಚಿನ ಸಮುದಾಯ ಭವನ ಅಂಚನೆ ಗುರುಮಂದಿರ ಇನಿ ಲೋಕಾರ್ಪಣೆ ಆಪಣೆ ನಡೀತುಂಡು. ಆಂಡ ಕೆಲವು ಅಡಚಣೆ ಪತ್ತಿನಗೋಸ್ಕರ ಆಯ್ತಾ ಆಯ್ತಾ ಸುರುತ ಪೂಜೆನೆ ಮಲ್ತೊಂದುಲ್ಲ. ಆ ದಿನ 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 ಇಜ್ಜಿ ಪನ್ಪಿನ ಒಂಜಿ ಪಾತೆರಗು ಐನ್ ನಂಗೆ ಇನಿ ಮಲ್ಪೊಡಾಂಡ್. ನಮ್ಮ ಮಾತ ಜನಕ್ಕೆ ಮ್ಯಾಕ್ಸಿಮಮ್ ಜನಕುಲು ಊರು ಪೋತಿನದೋಸ್ಕರ ಎಂಕುಲು ಈ ಪ್ರೋಗ್ರಾಮ್ ಆಯ್ನಾತ್ ಸ್ವ ಮಿನಿಮಮ್ ಖರ್ಚಿಡ್ ಮಲ್ತೋಡು ಪಂಡ ಬಂದ ಮಿನಿಮಮ್ ಖರ್ಚು ಪಂಡ ಜನಕುಲೇನ ಭಾರಿ ಕಮ್ಮಿ. ಸಿಜಿಂಡ ನಂಕಲ ಪ್ರೋಗ್ರಾಮಿಗೂ ಸಾಧಾರಣ 1,000 2,000 ಜನ ಕೂಡ್ನ ಉಂಡು. ಆಂಡ ನಾನು ಈ ಪ್ರೋಗ್ರಾಮ್ ಎಂಕುಲು ಜೂನ್ 9 ಸಿಡ್ಕೋ ಎಕ್ಸಿಬಿಷನ್ ಭವನಡು ಮಲ್ತೊಂದುಲ್ಲ. ಐಕ್ ನಮ್ಮ ಬಿಲ್ಲವರೇ ತಂದೆ ಮಾತ ಜಾತಿದಗ್ಲೆಲ್ಲ ಒಟ್ಟುಗೂಡು ಸಾದು ಭಾರಿ ಮಲ್ಲೊಂಜಿ ಪ್ರೋಗ್ರಾಮ್ ನಿಂಕುಲು ಮಲ್ತೊಂದುಲ್ಲ. ನಿಕುಲು ಮಾತೆರ್ಲ ಜಾತಿ ಭೇದ ಮಾತ ಇಜ್ಜಂದೆ ಈ ಪ್ರೋಗ್ರಾಮ್ಗೆ ಬರಡು ಪಂಡದು ನಿಕುಲ ಮಾತೆರ್ಲ ವಿನಂತಿ ಮಲ್ತೊಂದುಲ್ಲ. ಅಂಚೆನೆ ಈ ಸಮುದಾಯ ಭವನ ಬೊಕ ಗುರು ಮಂದಿರ ನಮ್ಮ ನವಿ ಮುಂಬೈ ದಕ್ಲೆಗ್ ಒಂಜಿ ಭಾರಿ ಮಲ್ಲ ಕೊಡುಗೆ ಪಂಡ ಬಿಲ್ಲವರ ಎಸೋಸಿಯೇಷನ್ ಮುಂಬೈದ ಕೊಡುಗೆ ಪಂಡ ನಡ ತಪ್ಪ ಒಂದು ದಾಯ ಪಂಡ ಶ್ರೀಯುತ ಜಯಸಿ ಸುರ್ನೇರ್ 2017 ಡಿಸೆಂಬರ್ 19 ತಾರೀಕಿಗೆ ದೆಕ್ ಕೆಸರುಗಲ್ಲು ಪಡೆದಿತ್ತೇರು. ಅಪ್ಪ ಎಂಕಲ್ನ ಧರ್ಮದರ್ಶಿ ರಮೇಶ್ ಎಂ ಪೂಜಾರಿ ನನ್ನೇ ದತ್ತ ಕಾರ್ಯಾಧ್ಯಕ್ಷರಾದ ಕೆಲಸ ಮಲ್ತೊಂದಿತ್ತೇರು. ಮೊಕ್ಕಲ ರಡ್ಡು ಜಂತ ನೇತೃತ್ವಡು ಆನಿ ನಮ್ಮ ಕೆಸರುಗಲ್ಲು ಪಾಡ್ಯ. ಐದು ಬಕ್ಕ 2 ವರ್ಷದ ಬಕ್ಕ 2-3 ವರ್ಷದ ಬಕ್ಕ ನಮ್ಮ ಇತ್ತದ ಅಧ್ಯಕ್ಷರಾಯನಂಚಿನ ಹರೀಶ್ ಅಮೀನ್ ಎಡ್ಡೆ ಮುತುವರ್ಜಿ ವಹಿಸೊಂದು ದತ್ತ ಕೆಲಸನ ದುಮ್ಮುಕೊನೇರು. ಜಯನ್ನೆಲ್ಲ ಭಾರಿ ಪ್ರಯತ್ನ ಮಲ್ತೇರು. ಅಂಚೆನೆ ನಡುಟು ಜಯನ್ ಹಿಡಿದ ಬಕ್ಕ ಎಲ್ ಯು ಅಮೀನ್, ಎಲ್ ಯು ಅಮೀನ್ ಹಿಡಿದ ಬಕ್ಕ ನಿತ್ಯಾನಂದ ಕೋಟ್ಯಾನ್, ನಿತ್ಯಾನಂದ ಕೋಟ್ಯಾನ್ ಬಕ್ಕ ಬೇರೆ ಚಂದ್ರಶೇಖರ್ ಪೂಜಾರಿ ದತ್ತ ಪಿರಡು ಕೆಲವು ಕೆಲಸ ಮಲ್ತೇರು. ಅಂಚೆನೆ ಸೂರ್ಯಕಾಂತ್ ಜಯಸೂರ್ನೆರ್ಲ ನೆರ್ತ ಕೆಲಸಗೂ ಎನ್ನೊಟ್ಟಿಗೆ ಕೆಲವು ಸರ್ತಿ ಬತ್ತಿತ್ತೇರು. ಮಕ್ಕಳಿಗೆ ಮಾತೆರೆಲ್ಲ ಗುರುದೇವರು ಆಯಾಗ್ಯ ಆಶ್ರಯ ಕೊಡುದು ಕಾಪಾಡಡು ಪಂಡದು ದೇವರಡ ಯಾನ್ ನಟೊಂದುಲ್ಲೆ. ಅಂಚೆನೆ ನನ್ನ ನವಮಿಂಬೆದ ಪ್ರತಿಯೊರಿಲ ನವಮಿಂಬೆದ ಪ್ರತಿಯೊರಿ ಕಮಿಟಿ ಮೆಂಬರ್ ಆಡು, ಅತ್ತಂದಂಡ ಸ್ಪೆಷಲ್ ಇನ್ವೈಟಿ ಆಡು, ಅತ್ತಂದಂಡ ಯೂತ್ ಆಡು, ಯೂತ್ ಮೆಂಬರ್ಸ್ ಆಡು, ಮೊಕ್ಕಲು ಮಾತೆರ್ಲ ನೆಕ್ ಸಹಾಯ ಹಸ್ತ ಮಲ್ತದೇರು. ಮೊಕ್ಕಲು ಮಾತನ ದೇವರು ಇನಿ ನಮ್ಮ ಈ ಮೂಜಿ ಮೂಜಿ ಮಾಲಿಗೆದ ಅಂಚೆನೆ ನೆಲಸ್ಥಳ ಮಾಲಿಗೆ ಅಂಚೆನೆ ಟ್ಯಾರಿಸ್ ಇತ್ತದು ಇದು ಎಡ್ಡೆ ಒಂಜಿ ನವಿ ಸಮುದಾಯ ಭವನ ಆಂಡ್ ನೆತ್ತ ರೂವಾರಿ ಆದ್ ನಮ್ಮ ಶ್ರೀಯುತ ಹರೀಜಿ ಅಮೀರ್ ಎಡ್ಡೆ ಮೆಹನತ್ ಮಲ್ತೇರು. ಡೇ ನೈಟ್ ಐತ ಪಿರಡು ತಾಗಿದ ನಂಚಿನ ಈ ಮಹಾನ್ ವ್ಯಕ್ತಿ ದೇನಿ ಎಂಕುಲು ನವಿ ಮುಂಬೈದಕುಲು ಏಪಲ ಮರಪೇರಿಚ್ಚಿ. ಎಂಕಲ್ನ ಮಾತೆರ್ನ ಅರೆ ಆಶೀರ್ವಾದ ಉಂಡು. ನನ್ನ ದುಂಬುಗುಲ ನಮ್ಮ ಸಮಾಜೋಡು ದುಂಬುಕು ನೋಡು ಪನ್ಪಿನಂಚಿನ ಒಂಜಿ ದೇಹ ಎಂಕಲ್ಡುಂಡು ನವಿ ಮುಂಬೈದಕಲ್ಡ ದೇಹನು ಮಾತಾ ಬಿಲ್ಲವೆರ್ಲ ಸಮರ್ಥ ಮಲ್ತೋಡು ಪಂಡದು ಯಾನ್ ನಿಕಲ ಮಾತಾಡಲು ನಟ್ಟುನೆ. ದಾಯ ಪಂಡ ಒಂಜಿ ವ್ಯಕ್ತಿ ಒಂಜಿ ಒಂಜಿ ವ್ಯಕ್ತಿ ಸಮಾಜ ಕುರುಪಿನಂಚಿನ ಕೊಡುಗೆ ಅವು ಮಹತ್ತರ. ಆ ಸಮಾಜಕ್ಕೆ ಕೊಡುಗೆ ಏಪಲ ಉರಿಪುಂಡು they ನಮ್ಮ ದುಂಬಗಲ ಉರಿಪೊಂದು ಉರಿಪಾಡು ಪಂಡದು ನಿಕಲ ಮಾತಾಡ ನಟ್ಟೊಂದುಲ್ಲೆ. ಅಂಚೆನೆ ಜೂನ್ 9 ಆಪಿನಂಚಿನ ಪ್ರೋಗ್ರಾಮ್ಗಳು ನಿಕಲು ಮಾತೆರ್ಲ ನವಿ ಮುಂಬೈ, ಮುಂಬೈ ಇಡೀ ಮಹಾರಾಷ್ಟ್ರ ಅಂಚೆನೆ ಊರುದಕುಲ ಬತ್ತದು ದೇನು ಮಾತ ಎಡ್ಡೆಡ್ ಮಲ್ಪಾವಡು ಪಂಡದು ನಿಕಲ ಮಾತಾ ಯಾನ್ ಕೇನೊಂದುಲ್ಲೆ. ಇತ್ತೆ ಒಂತೆ ಪೊರ್ತುಗು ನಮ್ಮ ಸತ್ಯನಾರಾಯಣ ಪೂಜೆ ಮುಗಿಂಡು ಐದು ಬಕ್ಕ ಸಭಾ ಕಾರ್ಯಕ್ರಮ, ಐದು ಬಕ್ಕ ಆಟ ಆಟ ಉಂಡಿನಿ ಐನ್ ದೇನ್ ಮಾತ ಕಾರ್ಯಕ್ರಮಗಳ ನಿಖಲ ಮಾತೆರ್ನ ಸಹಕಾರ ಬೋರ್ಡ್ ಪಣದ ಕೇನೊಂದು ಎನ್ನ ರಡ್ಡು ಪಾತ್ರನ ಮುಗಿಪೆ. ಜೈ ಹಿಂದ್, ಜೈ ಮಹಾರಾಷ್ಟ್ರ, ಜೈ ಗುರುದೇವ್.
ಯಾನು ಎಂಜಿ ಪೂಜಾರಿ ವಾಸಿಡ್ 82ನೇ ಇಂಚಿ ಯಾನ್ ಮುಲ್ಪ ಉಂತೆರೆ ಬೈದಾನೆ. ಎಂಕ್ ಮುಲ್ಪ ಒಂಜಿ ಬಾರಿ ಮನಸ್ಸುತ್ತುಂಡು ಬಿಲ್ಲವರ ಅಸೋಸಿಯೇಷನ್ದ ಒಗ್ಗಟ್ಟು ಆವೊಡು, ಬಿಲ್ಲವರ ಅಸೋಸಿಯೇಷನ್ ಒಂಜಿ ಮುಲ್ಪ ಲೋಕಲ್ ಆಫೀಸ್ ಮಲ್ಪೊಡು ನೊಂದು ಯಾನ್ ಐಗೋಸ್ಕರ ಚೊಂಬೂರ್ದ ಲೋಕಲ್ ಆಫೀಸ್ಗೆ ಪೋವಂತೆ. ಅಡ್ವೊಕೇಟ್ ಬೆಳ್ತಂಗಡಿ ಬೊಕ್ಕ ಆಂಚನ್ ಮತ್ತು ಅತ್ತೇರು ಅಗಲಿ ಅಪಲ ತಿಕೊಂತಾನೆ ಮೊಗ್ಲು ಪನೊಂತೇರು ಎಂಕ್ ಎಂಜಿ ಈರು ನೈ ಮುಂಬೈಡ್ಲ ಒಂಜಿ ಲೋಕಲ್ ಆಫೀಸ್ ಮಲ್ಪೊಡು ಈರು, ಐಗೋಸ್ಕರ ಈರ ಐನಾತ್ ಒಂಜಿ ಪ್ರಯತ್ನ ಮಲ್ಪುಲೇನೊಂದು. ಐಗೋಸ್ಕರ ಯಾನ್ ಸೆಂಟ್ರಲ್ ಆಫೀಸ್ ಪೋದು ಜಯಸೂರ್ನರಿ ಪೋದು ತಿಕ್ಕೇನೆ. ಜಯಸೂರ್ನರಿ ಪಂಡೇರು ನೈ ಮುಂಬೈಡ್ ಲೋಕಲ್ ಆಫೀಸ್ ಮಲ್ಪೆರೆ ಸಾಧ್ಯ ಇಜ್ಜಿ, ಕಮ್ಮಿಡಿ ಕಮ್ಮಿನೆಲ್ಲ 1000 ಜನ ಅಲ್ಪ ಕಮಿಟಿ ಮೆಂಬರ್ ಆವೋಡು ಅಂಚನ ಮಾತ್ರ ಮಲ್ಪೊಲಿನ ಪಂಡೇರು. ಐಕೆ ಎಂಕ್ಲು ಮುಲ್ಪ ನೋಡು ವಯಸ್ಸು ಪೂರ ಮೀಟಿಂಗ್ ಮತ್ತ ನೋಡು ವಯಸ್ಸು ಮೀಟಿಂಗ್ ಮಲ್ತಿರಕ್ಕೆ ಎಂಕ್ ಆ ಪೊರ್ತುಗು ರಮೇಶನ್ನೇ, ಕೇಶವ ಮುಲ್ಕಿ ಬೊಕ್ಕ ನಮ್ಮ ವಿ.ಕೆ. ಸುವರ್ಣ, ಜಯರಾಮ್, ಜಯಕರ್ ಮತ್ತ ಸಹಾಯ ಮಲ್ತೇರು ಎಂಕ್. ಒಟ್ಟು ಎಂಕ್ಲು ಅಲ್ಪ ಅಲ್ಪ ಮಾತ ನೋಡು ವಯಸ್ಸು ಮೀಟಿಂಗ್ ಎತ್ತದು ಎಂಕ್ಲು ಸೀದಾ ಸೆಂಟ್ರಲ್ ಆಫೀಸ್ ಪೋಯ ಅರಿಗೆ ಪಂಡ ಎಂಕ್ಲು 1000 ಜನ ಮೆಂಬರ್ ಮಲ್ತು ಕೊರ್ಪ ಎಂಕಲಿಗೆ ನೈ ಮುಂಬೈಡ್ ಲೋಕಲ್ ಆವಡೆ ಎಂಕಲಿಗೆ ಚೊಂಬೂರು ಪೋರೆ ಬಾರಿ ಬಂಗ ಹಾಕೊಂಡು ನೊಂದು ಐಕ್ ಪಂಡೇರ ಅಪ್ಪ ನಿಗ್ಲು ಮಲ್ಪಲೆ ಇಲ್ಲಿ ಇಲ್ಲಿ ತಿರುಗಿದು ಮತ್ತು ಒಗ್ಗಟ್ಟು ಮಲ್ತದ್ದು ಪೂರ ಮೆಂಬರ್ಶಿಪ್ the form ಮತ್ತು ಕೊರ್ಲೆ ಎಂಕಲಿಗೆ ನೊಂದು ಎಂಕ್ಲು ಪೂರ ಇಲ್ಲಿ ಇಲ್ಲಿ ಯಾನೇ ಯಾನೇ ತಿರುಗಿದು ಕೆಲಸೋಡು ಬರ್ತದೆ ಯಾನೇ ತಿರುಗಿದು ಪೂರ ಮೆಂಬರ್ ಮಲ್ತದೆ. ಐಡ್ ಬೊಕ್ಕ ಎಂಕ್ಲು ಸೆಂಟ್ರಲ್ ಆಫೀಸ್ ಪೋಯ ಅದ ಎನ್.ಡಿ. ಕೋಟೆಲ್ಲ ಸೆಕ್ರೆಟರಿ ಆದಿತ್ಯರು, ಮೇರು ಜಯಸುವರ್ಣರು ಚೇರ್ಮ್ಯಾನ್ ಆದಿತ್ಯರು. ಅರಡ ಪಂಡ ಎಂಕಲ ಮೋಸ್ಟ್ಲಿ 1000 ಮೆಂಬರ್ ಮುಂಡು ನಲ್ಲ ಎಂಕಲಿಗೆ ಮೆಂಬರ್ ತಿಕ್ಕಡ ಓಪ್ಸ್ ಉಂಡು ಎಂಕಲಿಗೆ ಒಂದು. ಅಪ್ಪಗ ಎನ್.ಡಿ. ಕೋಟೆನ್ ಪಂಡೇರು ನಿಗ್ಲು ಮಲ್ಪೊಲಿ ನಿಗ್ಲು ಒಂದು. ಆ ಪೊರ್ತು ಬೊಕ್ಕ ಎಂಕ್ಲು ಮುಲ್ಪ ತೆಲುಗು ಕಲಾ ಸಮಿತಿಡು ಬಾರಿ ವಿಜೃಂಭಣೆ ಕಮಿಟಿ ಫಾರ್ಮೇಷನ್ ಮಲ್ತ. ಅದಕ್ಕೆ ಕಮಿಟಿ ಫಾರ್ಮೇಷನ್ ಮಲ್ತದು ಐಡ್ ಬೊಕ್ಕ ಎಂಕ್ಲು ಅಲ್ಪ ವಾಸ್ರುಟು ಲೋಕಲ್ ಆಫೀಸು ವಾಸಿಡಿಗೆತ್ತ ವಾಸಿಡಿ ಲೋಕಲ್ ಆಫೀಸ್ ಇರ್ತ ಬಾಡಿಗೆಗೆ. ಐಡ್ ಬೊಕ್ಕ ಎಂಕ್ಲು ಸನ್ಪೋಡ ಬತ್ತ ಸನ್ಪೋಡ ಮುಟ್ಟ ವಾಸಿಡೆ ಎತ್ತುಂಡು ಸನ್ಪೋಡ ಎತ್ತುಂಡು ಅವೇನು ಬಲ್ತು. ಐಡ್ ಬೊಕ್ಕ ಎಂಕ್ಲು ಮುಲ್ಪ ಹೆಚ್ಚು ಸುವರ್ಣರ್ನ ಭಗೀರಥ ಪ್ರಯತ್ನೋಡು ಎಂಕ್ಲು ಜೂನಗರಡು 500 ಮೀಟರ್ ಜಾಗ ತಂದು ಲೋಕಲ್ ಆಫೀಸ್ ಮಲ್ಪುರ ಮಲ್ತ. ಆಂಡ ಮಧ್ಯಡು ಒಂಚೂರು ಐಟು ಒಂಚೂರು ಗಡ್ಬಡ್ ಬತ್ತುಂಡು. ಅವು ಲೋಕಲ್ ಆಫೀಸ್ ಒಂಜಿ 10-12 ವರ್ಷದ ಉತು ಪೋಯ್ತಿಂಡು. ಇತ್ತೆ ನಮ್ಮ ಹರೀಶ್ ಜಿ ಅಮೀನ್ರು ಬತ್ತಿನ ಬೊಕ್ಕ ಲೋಕಲ್ ಆಫೀಸಿಗೆ ಆರು ಬಗೀರ್ ಪ್ರಯತ್ನ ಮಲ್ತದು ಆಯ್ನಾತು ಬೇಗಡು ಬೇಗಡು ಕಟ್ಟ ಕೊರಿಯರು ನೈ ಮುಂಬೈದ ಬಿಲ್ಲವ ಬಿಲ್ಲವ ಬಂಧು ಬಾಂಧವರಿಗೆ ಒಂಜಿ ಮಂಡ್ಯದಿರ್ತದ ಉಂತುಲಕ್ಕ ಒಂಜಿ ಎಮ್ಮೆನ್ ತೋಜೆಯರಿಗೆ ಪಂಡದಿ ಅನ್ನೋ ಪಾತ್ರ ಮುಗಿಪುವೆ.
ಯಾನ್ M N Karkera, M Narayana Karkera ಪಂಡ ಎನ್ನ ಫುಲ್ ಪುದರ್. ಯಾನ್ 1976ನೇ ಇಸ್ವಿಡ್ ಚೆಂಬೂರು ಬೈದೆ. ಚೆಂಬೂರುಡು ಲೋಕಲ್ ಆಫೀಸ್ ಅಪಗ ಇತ್ತುಂಡು. ಬತ್ತಿನ ಟೈಮ್ಡೆ ಎಲ್ಲಿ N B Anchan, M B Kukyan ಅಕುಲು ಮಾತ ಸೇರ್ದು ಯಾನನ್ನು ಚೆಂಬೂರು ಲೋಕಲ್ ಆಫೀಸ್ದ ಚೇರ್ಮನ್ ಮಲ್ತೇರು. ಚೆಂಬೂರು ಪರಿಸರಡ್ ಆ ಟೈಮ್ಡು ಮೆಂಬರ್ಶಿಪ್ ಕಮ್ಮಿ ಇತ್ತುಂಡು. ಆಂಡ ಎಂಕ್ ಯಾನ್ ಚೇರ್ಮನ್ ಆಯ್ನದ ಬೊಕ್ಕ ಎಂಕುಲು ಮಾತ ಚೆಂಬೂರು ಏರಿಯಾಡ್ ಗೋವಂಡಿ ತಿರುಗದು ಮಸ್ತ್ ಮೆಂಬರ್ಶಿಪ್ ಮಲ್ತ. ಚೆಂಬೂರು ಪೂರಾ ಜಾತಿದಕ್ಲೆನ ಮೆಂಬರ್ಶಿಪ್ ಚೆಂಬೂರು ಲೋಕಲ್ ಆಫೀಸ್ ಮಲ್ತದಿತ್ತ. ಐಡ್ದು ಬೊಕ್ಕ ಜಯಸುವರ್ಣಿರಪಗ ಸೆಂಟ್ರಲ್ ಆಫೀಸ್ದ ಚೇರ್ಮನ್ ಇತ್ತೀರು. ಆರ್ ಪಂಡೇರು ಈತ್ ಮೆಂಬರ್ಶಿಪ್ ಯಾವಂದು ನಾನು ನಿಕುಲು ಮಸ್ತ್ ಮಲ್ಪೋಡು ಪಂಡದು. ಚೆಂಬೂರು ದಕ್ಕಲ್ನ ಪೂರ ಕವರ್ ಆತಂಡು. ಒರಿ ದಿನ ಬೊಕ್ಕ ಅಪಗ ವಾಶಿ ನ್ಯೂ ಬಾಂಬೆ ಡೆವಲಪ್ ಆವೊಂದಿತ್ತುಂಡು. ಎಂ ಬಿ ಕುಕ್ಯಾನ್ ನ್ಯೂ ಬಾಂಬೆಡೆ ಅಪಗ ಇತ್ತೇರು. ಎಂ ಬಿ ಕುಕ್ಯಾನ್ನ ಪ್ರೋತ್ಸಾಹಡು ಎಂಕುಲು ವಾಶಿಗೆ ಬತ್ತದು ಮೆಂಬರ್ಶಿಪ್ ಮಲ್ಪೇರ ಶುರು ಮಲ್ತ. ವಾಶಿ ಬಣ್ಣಾಗ ಶುರು ಎಂಕ್ಲೆಗ್ ತೆಗೆದಿನೇ ಎಚ್ ವಿ ಸುವರ್ಣಿರು ಪಂಡದು ಎಚ್ ಇತ್ತೇರು. ಐದು ಬೊಕ್ಕ ಎಚ್ ವಿ ಸುವರ್ಣಿರು, ರಮೇಶ್ ಪೂಜಾರಿ ಆ್ಯಂಡ್ ನಾರಾಯಣ ಪೂಜಾರಿ ಬೊಕ್ಕ M B Kukyan, M B Kukyan ಮೆಗಿ ಒಯ್ತೇರು. ಆರ್ನ ಮತ ಸಹಾಯಡು ಎಂಕುಲು ವಾಶಿಡ್ ಮಾತಾ ಜಾತಿದಕ್ಕಲ್ನ ಇಲ್ಲಿ ನಾಡು ಬತ್ತದು ಇಲ್ಲಿಲ್ಲಿ ಪೋದು. ಅಪ್ಪಗ ಅಡ್ರೆಸ್ ಮಾತ ತಿಕ್ಕೇರ ಬಾರಿ ಕಷ್ಟ ಇತ್ತಿಲ್ಲ. ಎಂ ಬಿ ಕುಕ್ಯಾನ್ ಅಂತೆ ಫೇಮಸ್ ಆದಿತ್ತು ಹಿಡ್ದಾದು ಆರೇಗ ಮಾತ ಕೆಲವು ಜಾತಿದಕ್ಕಲ್ನ ಗುರ್ತ ಇತ್ತಿಲ್ಲ. ಆರ್ನ ಮೂಲಕ ಮಾತ ಇಲ್ಲಡೆ ಪೋದು ಸುಮಾರು ಒಂಜಿ 400 ಚಿಲ್ಲರೆ ಮೆಂಬರ್ಶಿಪ್ ವಾಶಿದಕ್ಕಲ್ನವೇ ಚೆಂಬೂರು ಲೋಕಲ್ ಆಫೀಸ್ ಪರವಾದ ಎಂಕುಲು ಮಲ್ತದಿತ್ತ. ಐದು ಬೊಕ್ಕ ವಾಶಿದಕ್ಲಿಗೆ ಅಕ್ಲಿಗೆ ಲೋಕಲ್ ಆಫೀಸ್ ಆವಡು ಬಂದು ಆಶೆ ಬತ್ತದು ಇತ್ತಿನ ತೋಜೋಡು. ಅಕ್ಕಲು ಸೆಂಟ್ರಲ್ ಆಫೀಸ್ ಜಯಸೂರಣ್ಣ ಪಾತಿರ್ದು ಎಂಕ್ ಅಕ್ಲಿಗೆ ಸೆಪರೇಟ್ ಲೋಕಲ್ ಆಫೀಸ್ ಆವಡು ಪಡೆದು ಪ್ರಯತ್ನ ಮಲ್ತೇರು. ಅಂಚನೆ 1998 ನವಿ ಮುಂಬೈಡ್ ಲೋಕಲ್ ಆಫೀಸ್ ಸ್ಥಾಪನೆ ಆಂಡ್. ಐದು ಬೊಕ್ಕ ಅಕ್ಲು ಬೇತೆನೆ ಎಂಕ್ಲೆಗ್ ಲೋಕಲ್ ಆವಿಡು ಪಂಡ ಪ್ರಯತ್ನ ಮಲ್ತದ್ದು ಜಯಸುವರ್ಣ ಮೂಲಕ ಎಚ್ ವಿ ಸುವರ್ಣರು, ರಮೇಶ್ ಪೂಜಾರಿ, ನಾರಾಯಣ ಪೂಜಾರಿ, ಎಂ ಬಿ ಕುಕ್ಕಿಯ ಮಕ್ಕಳು ಮಾತ್ರ ಪ್ರಯತ್ನ ಮಲ್ತದ್ದು ಸಿಡುಕೊಡ್ದು ಒಂಜಿ ಎಲ್ಲಿಯ ಪ್ಲಾಟ್ ಬಹುಶಃ ಅಕ್ಲೆ ಎಲಾಟ್ ಆಪಲೇಕ ಪ್ರಯತ್ನ ಮಲ್ತದ್ದು ಎಲಾಟ್ ಮಲ್ ದೆತ್ತೊಂಡಿರು. ಅವೇ ಪ್ಲಾಟಡ್ 2017ನೇ ಇಸ್ವಿಡ್ ಕೆಸರು ಕಲ್ಲು ಪಾಡ್ದು ಭವನ ಕಟ್ಟಿಯರ ಅಕಲು ಶುರು ಮಲ್ತೇರು. ಕಾರಣಾಂತರಡು ದಾನ್ನ ಒಂಚೂರು ಲೇಟ್ ಆಂಡ್.
ಇನಿ ಈ ಬಿಲ್ಲವ ಭವನ ಸರಿಯಾದ ಇತ್ತಂದು. ಎನ್ನ ಟರ್ಮುಡು ಚೆಂಬೂರುಡು ಯಾನ್ ಸಾಧಾರಣ ಒಂಜಿ 15 14 ವರ್ಷ ಚೇರ್ಮನ್ ಆದಿತ್ತೆ. ಆ ಟೈಮುಡು ಚೆಂಬೂರು ವಾಶಿಡ್ ಎಚ್ ವಿ ಸುವರ್ಣರ್ನ ಆಫೀಸ್ಡ್ ಭಜನೆ ಗುರುವಾರದಾನಿ ಕಾರ್ಯಕ್ರಮ ತಾವೊಂದಿತ್ತಂಡು. ಆಡೆ ಎಂಕುಲು ರೆಗ್ಯುಲರ್ ಬತ್ತೊಂದಿತ್ತ. ಅಂಚನೆ ಅಕುಲ್ಲ ಚೆಂಬೂರು ಲೋಕಲ್ ಆಫೀಸಿಗೆ ಬತ್ತೊಂದು ಇತ್ತೀರು ಅಂದು. ಅಕಲ್ನ ಲೋಕಲ್ ಆಫೀಸ್ ಶುರುವಾಯಿನ ಬೊಕ್ಕ ಅಕಲು ಸೆಪರೇಟ್ ಆದ್ ಮುಲ್ಪ ನ್ಯೂ ಬಾಂಬೆಡ್ ಕಾರ್ಯಕ್ರಮ ಮಲ್ತೊಂದಿತ್ತೀರು. ಐದು ಬೊಕ್ಕ ಇನಿತ್ತೆ ತುನಗ ಮಲ್ಲ ಭವನಲ್ಲ ಅಕಲು ಕಟ್ಟಿಯರು. ಬಾರಿ ಮಲ್ಲ ಒಂಜಿ ವಿಶೇಷದ ಸಂಗತಿ ಎಂದು. ಫಸ್ಟ್ ಭವನ ಸಾಂತಾಕ್ರೂಸುಡು ಉಪ್ಪುನ ಬಿಲ್ಲವ ಭವನ, ಸೆಕೆಂಡ್ ಭವನ ಅಂದು ನ್ಯೂ ಬಾಂಬೆಡ್ ಆಂಡ್. ಅಕ್ಲೆಗ್ ಎನ್ನ ಹಾರ್ದಿಕ ಅಭಿನಂದನೆ. ಏರೇರು ಮಾತ ಪ್ರಯತ್ನ ಮಲ್ತದ ಈ ಭವನ ಆಪಲೇಕ ಸಹ ಮಲ್ತೇರ, ಅಕ್ಲೆ ಮಾತಿರ್ಲ ಎನ್ನ ಹಾರ್ದಿಕ ಅಭಿನಂದನೆ. ಇಂಚನೆ ಈ ಭವನ ವಾಶಿದ ಲೋಕಲ್ ಆಫೀಸ್ ಎಡ್ಡೆ ಒಂದು ಮಲ್ಯ ಒಂದು ಪಾಡು ಪಂಡದು ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳ ಯಾನ ಪ್ರಾರ್ಥನೆ ಮಲ್ತೊಂದು.